ರೊಕ್ಕ ಕೊಟ್ಟರೇನೋ ಹಡದ ತಾಯಿ ಸಿಗುವಲೇನೋ, ಏ ಹೊಲ ಕೊಟ್ಟರೇನೋ ಹಡದ ತಾಯಿ ಸಿಗುವಲೇನೋ, ಹಡದ ತಾಯಿ ನಾ ಕಳ್ಕೊಂಡ ಮ್ಯಾಲೆ ತಿರುಗಿ ಬರುವಲೇನೋ. ಅದಕ್ಕೆ ಬಂಧುಗಳ, ಜಗತ್ತಿನೊಳಗ ತಾಯಿ ಹೆಂಗ ಶ್ರೇಷ್ಠದ ಅಂತ ಕೇಳಿದ್ರ ಕವಿ ಹೇಳ್ತಾನ, ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ.
ಹೆಂಗ್ರಿಪ್ಪ? ಏನ್ ಹೇಳ್ತಾನ್ರಿಪ್ಪ ಕವಿ ಮಾತ?
ಹೆಂಗ ಹೇಳಕತ್ತೇನ ಕವಿ?
ಹೆಂಗ್ ಹೇಳ್ತಾನ್ರಿಪ್ಪ?
ಇಂಗಳೇಶ್ವರ ಸಿರ್ಸೈಲ್ ಕಾಕ ನಿಮ್ಮ ಊರಿಗೆ ಬಂದ್ ಹೋಗ್ಯಾನ್ರಲ್ಲ ಒಮ್ಮೆರೆ, ಕನ್ನಡದ ಕೋಗಿಲೆ ಅಂತ ಯಾಕೆ ಬಿರುದು ಕೊಟ್ರ ಅವನಿಗೆ?
ಯಾಕ್ರಿಪ್ಪ?
ಶ್ರೀಶೈಲ ಕಾಕಾಗ ಕನ್ನಡದ ಕೋಗಿಲೆ ಯಾಕೆ ಕೊಟ್ರು ಕೇಳ್ರಿ. ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕು ಇಂಗಳೇಶ್ವರ ಗ್ರಾಮ ಧರ್ಮದಿಂದ ಅಂಬಿಗರ ಸಮಾಜದಲ್ಲಿ ಹುಟ್ಟಿ ಬಂದಿರತಕ್ಕಂಥವ್ರು.
ಹೌದ್
ಹಾಲು ಮತದ ವಡ್ಡಿವಾಲಗ ಶಿವನ ಶಿವಸ್ಥಾನ ಇಂಗಳೇಶ್ವರ ಗ್ರಾಮದಲ್ಲಿ ರೇವಣ ಸಿದ್ದೇಶ್ವರ ಡೊಳ್ಳಿನ ಸತ್ಸಂಗ ಕಟ್ಟಿದ್ರು.
ಹ ಕಟ್ಟಾರ್ರಿಪ್ಪ.
ರೇವಣ ಸಿದ್ದೇಶ್ವರ ಡೊಳ್ಳಿನ ಸತ್ಸಂಗ ಕಟ್ಟಿ ಹಿಂದಿನ ದಿನಮಾನದಾಗ ಬೈರೂಪಿಗ್ಯಾರತ್ ಬರ್ತಿದ್ರು.
ಹಾ ಹೌದ್
ಪೇಟಾದ ಮೇಲೆ ಬಾಗಿಲು ಮುಂದೆ ಹಾಡ್ಕೋತ ಬೈರೂಪಿಗ್ಯಾರ ಬಂದು ಹಾಡ್ತಿದ್ರು.
ಹಾ
ದುಡ್ಡು ಕೊಟ್ಟರೆ ಬೇಕಾದ ಸಿಗ್ತೈತಿ ಈ ಜಗದಲ್ಲಿ ಕಾಣೋ, ಹಡದ ತಾಯಿನ ಕಳ್ಕೊಂಡ ಮೇಲೆ ಮತ್ತೆ ಬರುವಳೇನೋ.
ಹಾ ಹೌದ್ ಹೌದ್ರಿಪ್ಪ.
ಬೈರೂಪಿಗ್ಯಾರ ಹಾಡಿದ್ರತ್ತ.
ಹಾ
ಬೈರೂಪಿಗ್ಯಾರಿಗೆ ಒಂದ್ ಎರಡು ದುಡ್ಡು ಕೊಟ್ಟು ಒಂದ್ ಎರಡು ರೊಟ್ಟಿ ಕೊಟ್ಟು ಹಾಡ ಬರ್ಕೊಂಡ್ರತ್ ಯಾರು? ಜಕ್ಕನ್ ಮಸ್ತರ ಮತ್ತು ಇಂಗಳೇಶ್ವರ ಸಿರಿಶೈಲ ಕಾಕ.
ಹೌದ್ರಿಪ್ಪ.
ಜಗತ್ತಿನ ತುಂಬೆಲ್ಲ ಹಾಡಿ ತೋರಿಸಿದ್ರು.
ಹಾ
ರೊಕ್ಕ ಕೊಟ್ಟರೇನೋ ಹಡದ ತಾಯಿ ಸಿಗುವಲೇನೋ, ಏ ಹೊಲ ಕೊಟ್ಟರೇನೋ ಹಡದ ತಾಯಿ ಸಿಗುವಲೇನೋ, ಹಡದ ತಾಯಿ ನಾ ಕಳ್ಕೊಂಡ ಮ್ಯಾಲೆ ತಿರುಗಿ ಬರುವಲೇನೋ. ಮಳಪಣ್ಣ, ಎಲ್ಲಾ ಸಿಗ್ತದ.
ಹಾ ಹ
ಒಂದ ತಾಯಿ ತಂದೆಯನಂತ ರತ್ನ ನಾವು ಕಳ್ಕೊಂಡಿವಿ ಅಂದ್ರ ಎಂದೆಂದೂ ಹೊಳ್ಳಿ ಸಿಗುದಿಲ್ಲ.
ಹಾ ಸಿಗುದಿಲ್ರಿಪ್ಪ.
ಒಂದು ಬಿಟ್ಟು ನಾಲ್ಕಲ್ಲ, ನಾಲ್ಕು ಬಿಟ್ಟು ಹತ್ತು ಹೆಂಡ್ರನ ಆಗಾಕ ಬರ್ತೈತಿ.
ಹಾ ಬರ್ತಾ ಇದೆಯಾ?
ಒಬ್ಬಕ್ಕಿ ಹಾಡ್ತಿ ಹೋದ್ರೆ ಇನ್ನೊಬ್ಬಕ್ಕಿನ ತರಾಕ ಬರ್ತೈತಿ.
ಬರ್ತಾ ಇದೆಯಾ?
ಜನ್ಮ ಕೊಟ್ಟ ತಾಯಿ ಹೋಗ್ಯಾಳಂದ್ರ ತರಾಕ್ ಬರ್ತೈತೇನ್ರಿ?
ಬರುದಿಲ್ರಿಪ್ಪ,
ಯಾರ ಪಾಲಿಗೆರೆ ತರಾಕ್ ಬರ್ತೈತೇನ್ ಹೇಳ್ರಿ?
ಬರುದಿಲ್ಲ ಬರುದಿಲ್ರಿ ಸರ್.
ಎಂದೂ ಬರುದಿಲ್ಲ. ಜಗತ್ತದೊಳಗ ನಮ್ಮ ತಾಯಿ ನಮಗೆ ಏನೇ ಹಾಕಿ ಬೆಳೆಸಲಿ, ನಮ್ಮನ್ನ ಏನೇ ಉಣಿಸಿ ತಿನ್ನಿಸಿ ಬೆಳೆಸಲಿ, ತನ್ನ ಮಕ್ಕಳಿಗೆ ಗಂಡ ಸತ್ರ ಏನ್ ಹೇಳ್ಯಾರ?
ಹಾ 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 ಏನ್ ಹೇಳ್ಯಾರ್ರಿಪ್ಪ?
ತಾಯಿ ಸತ್ತ ಮಕ್ಕಳಿಗೆ ಪರದೇಶಿ ಅಂದಾರ.
ಅಂದಾರ್ರಿಪ್ಪ.
ಅಂದಾರ್ಲಕ್ಕ ಹೆಂಡತಿ ಸತ್ತ ಗಂಡಗೆ ಪರದೇಶಿ ಅಂದಾರನ್ರಿ? ಮಾತ ಶ್ರುತಿ ಪ್ರಮಾಣದ, ವೇದ ಪ್ರಮಾಣದ, ಗಾದೆ ಪ್ರಮಾಣದ, ತತ್ವ ಪ್ರಮಾಣದ.
ಹಾ ಹತ್ ಬರ್ಲ ಹತ್
ತಾಯಿ ಸತ್ತ ಮಕ್ಕಳು ಪರದೇಶಿ ಅಂದಾರ ಕರೆ, ಹೆಂಡತಿ ಸತ್ತ ಮಕ್ಕಳು ಪರದೇಶಿ ಅಂದಿಲ್ಲ.
ಅಂತಿಲ್ಲ ಅಂದಿಲ್ರಿಪ್ಪ.
ಹೆಂಡತಿ ಸತ್ತ ಗಂಡ ಪರದೇಶಿ ಅಂದಿಲ್ಲ.
ಹಾ
ಗಂಡ ಒಂದ್ ವೇಳೆ ತೀರ್ಕೊಂಡಂದ್ರ, ಅಂದ್ರ ನಮ್ಮಪ್ಪ ತೀರ್ಕೊಂಡಂದ್ರ ನಮ್ಮ ತಾಯಿ ಏನ್ ಮಾಡ್ತಾಳ, ನಮ್ಮವ್ವ ಏನ್ ಮಾಡ್ತಾಳ ಅಂತ ಕೇಳಿದ್ರ, ದೊಡ್ಡವ್ರ ಮನೆ ಕಸ ಮುಸುರಿ ಮಾಡಿ ಆದ್ರು ನಮ್ಮವ್ವ ಮತ್ತೊಬ್ಬರ ಮನಿ ಮುಸುರಿ ತಿಕ್ಕಿ ಕಸ ಮುಸುರಿ ಮಾಡಿ ಒಗ್ಯಾನ ಇನ್ನೊಬ್ಬರು ಮಡಿ ತೊಳೆದು, ಇನ್ನೊಬ್ರು ಹೊಲಸು ತೊಳೆದು, ಇನ್ನೊಬ್ರು ಕೊಟ್ಟಿರ್ತಕ್ಕಂಥ ಅನ್ನ ಪದರ ಕಟ್ಕೊಂಡು ತಾಯಿ ತಂದ ಮಕ್ಕಳಿಗೆ ಉಣಿಸಿ ಉಳಿದ್ರ ಉಂಡಾಳು, ಉಳಿದಿದ್ರ ಉಪವಾಸ ಮನೆಗಳ ತಾಯಿ.
ಹಾ ಹತ್ ಏನ್ ಮಾಡ್ತಾಳ್ರಿಪ್ಪ? ಏನ್ ಮಾಡ್ತಾಳ್ರಿಪ್ಪ ಅವ್ವ? ಹಾ ಹಾ. ಹೌ- ಹೌದ್ರಿಪ್ಪ.
ಅದಕ್ಕೆ ಜಗತ್ತದೊಳಗೆ ತಾಯಿ ಅನ್ನಕ್ಕೆ ಬಹಳ ಶ್ರೇಷ್ಠದಳ ಅಂತೇಳಿ ಜಗತ್ತದೊಳಗೆ ಎಷ್ಟೆಷ್ಟು ಕಲಾವಿದರು ಕನ್ನಡದ ಕೋಗಿಲೆ ಅಂತೇಳಿ ನಮ್ಮ ಶ್ರೀಶೈಲ ಕಾಕಾಗ ಬಿರುದು ಕೊಟ್ಟರು.
ಹೌದ್.
ಜಗತ್ತದೊಳಗೆ ತಾಯಿ ಬಹಳ ದೊಡ್ಡಕ್ಕಿದಳ. ಸಮಯದ ಅಭಾವದ ಒಂದು ಉದಾಹರಣೆ ಹೇಳಿ ನಮ್ಮ ಎರಡು ಹೇಳಿಲ್ಲ, ಮಾಳಪ್ಪಗೆ ಹ್ಯಾಂಡತಿ ತಪ್ಪು ಮಾಡಿದಳಂತ ಹೇಳಿ ತಾಂಬಾದ ತಾತ್ಯಾಗೌಡನ ಮಗಳಿಂದ ಬೆಟ್ಟ ಬೆಳೀಲಿಲ್ಲ.
ಹೇಳಿ. ಹೇ. ಹೌದ್.
ತಪ್ಪು ಮಾಡದಿದ್ರೆ ಬೆಟ್ಟ ಬೆಳಿತಿದ್ದು. ವೀರಮ್ಮ ಶರಣಿಗೆ ನಾಲ್ಕು ಮಂದಿ ಮಕ್ಕಳು ಹುಟ್ಟಿದ್ರು, ಲಕ್ಷ್ಮೀಬಾಯಿಗೆ ಹುಟ್ಟುತ್ತಿದ್ದಿಲ್ಲನ?
ಹತ್.
ತಪ್ಪು ಮಾಡಿದಳು ಲಕ್ಷ್ಮೀಬಾಯಿ.
ಏನ್ ಮಾಡ್ಯಾಳ್ರಿಪ್ಪ?
ತಪ್ಪು ಮಾಡ್ಯಾಳ ಅಂತೇಳಿ ಮಾಳಿಂಗರಾಯನ ಮನ್ಯಾಗ ಜಾಗ ಸಿಕ್ಕಿಲ್ಲ, ಆಕಿ ಹೊರಗೆ ಹಾಕಿ ಬಿಟ್ಟ.
ಹೌದ್.
ಯಾರು ನಮ್ಮ ಬೀರದೇವ್ರ ಹೆಂಡತಿ ಯಾರು?
ಯಾರಿಪ್ಪ?
ಕಾಮರತ್ತಿ.
ಹಾ.
ಅಕ್ಕ ಮಾಯವ್ ಯಾರು?
ಯಾರಿಪ್ಪ?
ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ. ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ.
ಯವ್ವ
ಏ ಕುಂತ ಕೇಳ್ರಿ ದೈವ ಮನದಾಗ ಒಲತಾನ ಪರಸಿ.
ಮನದಾಗ ಒಲತಾನ ಪರಶಿವ,
ಏ ಕುಂತ ಕೇಳ್ರಿ ದೈವ ಮನದಾಗ ಒಲತಾನ ಪರಶಿವ.
ಒಲತಾನ ಪರಶಿವ.
ಕೈ ಹಿಡದರು ಹಿಡಿವಲ್ಲಿ, ನೋಡೋದು ಬಿಡವಲ್ಲಿ.
ಮದವಿಯಾಗಕ್ಕ ಬಿಡವಲ್ಲಿ,
ಕೈ ಹಿಡದಾರ ಹಿಡಿವಲ್ಲಿ, ನೀ ನೋಡೋದು ಬಿಡವಲ್ಲಿ. ಏ ಹಿಂಗ್ಯಾಕ ಎಲೆ ಬಾಲೆ,
ನನ್ನ ಕೊಲ್ಲುವುದು ಬಿಡವಲ್ಲಿ,
ಏ ಹಿಂಗ್ಯಾಕ ಎಲೆ ಬಾಲೆ, ನನ್ನ ಕೊಲ್ಲುವುದು ಬಿಡವ.
ಕೊಲ್ಲುವುದು ಬಿಡವಲ್ಲಿ.
ಖ್ಯಾತ ಕೇಳ ವಿಷಯ, ಖ್ಯಾತ ಕವಿಗಾರನಾಗಿರ್ತಕ್ಕಂಥ, ಸಾಹಿತ್ಯದ ಸಾರ್ವಭೌಮನಾಗಿರ್ತಕ್ಕಂಥ ಕಲ್ಮೇಶ್ವರ ಹಾಡು ಬರೆದ್ರು.
ಹಾ. ಯಾರಿಪ್ಪ? ಹೌದ್. ಹೌದ್ರಿಪ್ಪ.
ಹ್ಯಾಣ್ತ್ಯಾರ್ರಿ ಕಾಮರತಿ.
ಹಾ.
ಕಾಮರತಿ ಎಲ್ಲಿ ಬಿಟ್ಟ?
ಎಲ್ಲಿ ಬಿಟ್ಟನ್ರಿಪ್ಪ?
ನಮ್ಮ ಸಾಂಗ್ಲಿ ಜಿಲ್ಲಾ ಅಟ್ಪಾಡಿ ತಾಲೂಕ ಕರ್ಸುಂಡಿಗೆ.
ಹಾ. ಹೌದ್.
ಎಲ್ಲಿ ಕರ್ಸುಂಡಿ? ಅಟ್ಪಾಡಿ ತಾಲೂಕಿನೊಳಗೆ ಎಲ್ಲಿ?
ಹಾ.
ಆರೇವಾಡಿಗೆ ಕಾಮರತಿನ ಬಿಟ್ಟು ಬಿಟ್ಟ.
ಹೌದ್ರಿಪ್ಪ.
ಯಾರು? ನಮ್ಮಪ್ಪ ಬೀರಪ್ಪ.
ಹೌದ್ ಬಿಟ್ಟನ್ರಿ.
ಈಗ ನಮ್ಮಪ್ಪ ಬೀರಪ್ಪನ ಹಬ್ಬದ ಗರ್ಜನೆ ಇಟ್ಟು ಜೋರ್ ನಡೆದ.
ಹೌದ್ ನಡ್ದದ್ರಿಪ್ಪ.
ಇಲ್ಲಿ ಯಾರೇ ಕಾಮರತಿ ಅಂದಾರೇನ್ರಿ?
ಇಲ್ರಿಪ್ಪ.
ಕಾಮರತಿ ಬೀರದೇವ್ರ ಹೆಣ್ತಿನಲ್ಲ, ಏನ್ ಮಾಡಿದಳು?
ಏನ್ ಮಾಡ್ಯಾಳ್ರಿಪ್ಪ?
ನನ್ನ ಬೀರ ದೇವ್ರ ಕತ್ತಿ ಎಲ್ಲರಿಗೂ ಗುರ್ತದ.
ಹಾ.
ನನ್ನ ಬಾಯಾಗ ಸಿಕ್ಕರೆ ಬಹಳ ದೊಡ್ಡ ಕತ್ತಿ ಆಗ್ತದ, ದೊಡ್ಡ ಕತ್ತಿಯಿಂದ ಮಾಡೋದು ಬೇಡ.
ಹೌದ್.
ಆ ಸಮಯ ಒಂಬತ್ತುವರೆ ಹತ್ತು ಗಂಟೆಗೆ ಎಲ್ಲಿ ಹಾಡಿಕೆ ಚಾಲು ಆಗುತ್ತೋ ಅಲ್ಲಿ ಮಾಡೋನು ಕತ್ತಿ.
ಹಾ.
ನನ್ನ ಬೀರದೇವ್ರಿಗೆ ಮಾವ ಸ್ವಾದರ್ಮ ಸಿಕ್ಕಾಪಟ್ಟಿ ಕಾಡಿದ.
ಹೌದ್.
ಕಾಡಿ ಆರ್ಯಾನಕ ತಳಿದ.
ಹೌದಾ?
ಅಕ್ಕ ತಂಗಿಯಾರು ಕೂಡ್ಕೊಂಡು ಒಣದೊಳಗೆ ಬಂದು ತೊಟ್ಟಿಲ್ ಇಳಿಸ್ಕೊಂಡ್ರು.
ಹಾ.
ನಾನೇ ಹಡದ ತಾಯಿ ಆಗ್ತೀನಿ ಅಂತೇಳಿ ಏಕೋಚಿತ್ತ ಮಾಯಾಕ ಹಾಲು ಬಿದ್ದು ಮಾಯಾಕ ಹಾಲು ಉಣಿಸಿದಳು.
ಹತ್ ಬಿದ್ದಾವ್ರಿಪ್ಪ. ಹಾ ಹುಷಾರ್ರಿಪ್ಪ.
ಲಾಲನೆ ಪಾಲನೆ ಮಾಡಿ ಜೋಗುಳು ಹಾಡಿದಳು.
ಹಾ.
ವಾರಿಗೆ ಗೆಳೆಯರ ಸಂಗಾಟ ಬೀರಪ್ಪ ಸಣ್ಣವ ದೊಡ್ಡವ್ಯಾಗ ಆಡ್ಲಿಕ್ಕತ್ತ ಬಾಲ್ಯಾರ ಕೊಡಕ ಬಿಲ್ ಹೊಡೆದ.
ಹಾ ಹೊಡೆದನ್ರಿಪ್ಪ.
ಬಾಲ್ಯಾರ ಕೊಡಕ ಬಿಲ್ ಹೊಡೆದಕ್ಕರ ಬಾಲ್ಯಾರ ಅಂದ್ರು, ಗಂಡೂಳು ಬಾಲ್ಯಾರ ಕೊಡಕ ಬಿಲ್ ಹೊಡೆದಿ ಬೀರಪ್ಪ ಅಂದ್ರ ಏನ್ ಮಾಡಿ?
ಏನಂತಾರ್ರಿಪ್ಪ? ಹಾ. ಏನ್ ಮಾಡಿರಿಪ್ಪ?
ನಾವು ಆ ಗಂಡಿದ್ದವ್ರು ಹೆಣ್ಮಕ್ಳದೇವು, ನಮ್ಮ ಕೊಡಕ್ ನೀ ಬಿಲ್ ಹೊಡೆದಿ, ಬಿಲ್ ಹೊಡೆದಕ್ಕೆ ಕೊಡ ಏನ್ ಮಾಡಿದು?
ಹಾ. ಏನ್ ಮಾಡ್ಯಾರಪ್ಪ?
ತೂತು ಬಿದ್ದಂದ್ರೆ ಜಿಲ್ಲಿ ಬಿದ್ದು ನೀರು ಸೋರಾಕತ್ತವ್, ಜಿಲ್ಲಿ ಬಿದ್ದು ನೀರು ಸೋರಾಕತ್ತವ್.
ಹಾ ಸೋರಕತ್ತ.
ಮನ್ಯಾಗ ಹೋಗಿ ಗಂಡಾಗ್ಲಿ ಅತ್ತಾಗ್ಲಿ ಕೇಳಿದ್ರೆ ನಾವ್ ಏನ್ ಹೇಳ್ಬೇಕು?
ಹತ್.
ನಿನಗ ತಾಯಿ ತಂದಿಲ್ಲೋ ಪರದೇಶಿ ಬೀರಪ್ಪ, ಪರದೇಶಿ ಇದು ಇಟ್ಟಿನಿಂದ ಅದ್ದೂರಿ ಅದ.
ಹಾ. ಹತ್.
ನಿನಗ ತಾಯಿ ತಂದೆ ಗುರುತಿದ್ರೆ ಎಟ್ಟು ಅದ್ದೂರಿ ಮಾಡಬಾರ್ದು ಅಂತೇಳಿ ಬಾಲ್ಯಾರ ನಿಂದೆದ ಮಾತಾಡಿದ್ರು.
ಹಾಡ್ಯಾರ್ರಿಪ್ಪ.
ಬೀರಪ್ಪ ಜ್ಞಾನದಿಂದ ಜ್ಞಾನದಾಸ್ತ್ರ ಮಾಡಿ ಹೊಳ್ಳಿ ಬಿಟ್ಟ.
ಹಾ.
ಬಾಲ್ಯಾರ ಕೊಡಕ ಬಿದ್ದಿರ್ತಕ್ಕಂಥ ತೂತು ಸಫಾಯಿ ಮಾಡಿ ಬಾಲ್ಯಾರ ಕೊಡತ್ತ ಒಂದು ಮನೆಗೆ ಹೋದ್ರು.
ಹತ್.
ಅವಾಗ ಬೀರುನ ಮೇಲೆ ಹಾಡ್ಯಾಳಿಲ್ಲ ಅಕ್ಕ ಮಾಯವ.
ಏನ್ ಹಾಡ್ಯಾಳ್ರಿಪ್ಪ?
ಏನ್ ಹಾಡ್ಯಾಳ?
ಏನ್ ಹಾಡ್ಯಾಳ್ರಿ?
ನಿನ್ನೆಯಿಂದ ಉಂಡೆ ಇಲ್ಲ, ಹಣಿ ಹಾಲ ಕೊಡದೆ,
ಕೊಡದೆ ಎಲ್ಲ,
ನಿನ್ನೆಯಿಂದ ಉಂಡೆ ಇಲ್ಲ, ಹಣಿ ಹಾಲ ಕೊಡ,
ಕೊಡದೆ ಎಲ್ಲ,
ಮಾರಿ ಮುಚ್ಚಿಕೊಂಡು ಮನೆಗೆ ನನ್ನ ತಮ್ಮ. ನೋಡ್ರಿ, ಇರ್ಬೇಕಂದ್ರೆ ಅಕ್ಕ ತಮ್ಮ ಹಂಗ. ನನ್ನ ತಮ್ಮ ನಿನ್ನೆದಿಂದ ಉಂಡಿಲ್ಲ, ಹಣಿ ಹಾಲ ಕುಡ್ದಿಲ್ಲ, ಮಾರಿ ಮುಚ್ಕೊಂಡು ಮನೆಗ್ಯಾನ ನನ್ನ ತಮ್ಮ.
ಹತ್. ಕುಡುದಿಲ್ಲ. ಹತ್.
ಅಂತ ಸಿಟ್ಟು ನನ್ನ ತಮ್ಮಗೆ ಏನು ಬಂದತೈತು ಹೋಗಿ ಎಬಿಸಿ ಕೇಳ್ತಾಳ, ಬೀರು ಯಾಕೆ ಉಣ್ಣುವಲ್ಲಿ, ಯಾಕೆ ತಿನ್ನುವಲ್ಲಿ, ಸಿಟ್ಟು ಮಾಡ್ಕೊಂಡು ಯಾಕೆ ಮಣಗಿದೆ ಅಂದಕ್ಕರ.
ಹ. ಏನ್ ಹೇಳ್ತಾನ್ರಿಪ್ಪ?
ಅಕ್ಕ ಬಿಲ್ ಬೇಡ್ರಿ, ಬಿಲ್ ಮಾಡಿಸಿ ಕೊಟ್ರಿ, ಮುತ್ತಿನ ಚೆಂಡು ಮಾಡಿಸಿ ಕೊಟ್ಟಿ, ಬೇಕು ಬೇಡದನ್ನು ಕೊಟ್ಟಿ ಕರೆ.
ಹತ್.
ನಮ್ಮವ್ವ ಯಾರ, ನಮ್ಮ ಅಪ್ಪ ಯಾರ?
ಹೌದ್ರಿಪ್ಪ.
ಬಾಲ್ಯಾರ ನಿಂದೆ ಅದು ಮಾತಾಡ್ಯಾರ.
ಹಾ.
ಬಾಲ್ಯಾರ ಕೊಡಕಿನ ಬಾಣ್ ಹೊಡೆದಾಕರ, ಜಿಲ್ಲಿ ಬಿದ್ದಾಕರ.
ಹಾ.
ಏ ತಾಯಿ ತಂದೆ ಇರ್ಲಾರ್ದ ಪರದೇಶಿ ಅಂದ.
ಹಾ ಅಂದಾರ್ರಿಪ್ಪ.
ನಮ್ಮ ತಾಯಿ ಯಾರು ತಂದೆ ಯಾರು ಅಂದಾಕರ.
ಅವಾಗ ಏನ್ ಹೇಳ್ತಾಳ್ರಿ?
ಅವಾಗ ಮಾಯಾಕ ಹೇಳ್ತಾಳ, ನೀ ಚಂದ್ರಗಿರಿಯಾಗಿರ್ತಕ್ಕಂಥ ಬರಮ ಭೂಪಾಲನ ಮಗ ಇದ್ದೀಪ, ಸ್ವಾತಿ ಶಿರೋಮಣಿ ಬರಮನ ಬಿಂಕದ ರಾಣಿ ಸೂರಮ್ಮ ದೇವಿ ಮಗ ಇದ್ದೀಯಪ್ಪ.
ಏನ್ ಹೇಳ್ತಾಳ್ರಿಪ್ಪ? ಹಾ.
ನಿನ್ನ ಮಾವನ ಸೇರಿಗಾಗಿ ಆರ್ಯಾನಕ್ಕೆ ತಂದು ಬಿಟ್ಟಿದ್ರು.
ಹೌದ್ರಿಪ್ಪ.
ಅವಾಗ ನನ್ನ ಕೈ ಸೇರಿ ತಮ್ಮ, ನಾನು ಪಡೆದ ತಾಯಿ ಇದ್ದೀನಿ, ನಿನ್ನ ಹಡದ ತಾಯಿ ಚಂದಾನಗಿರಿಯೊಳಗದ, ಹಡದ ತಾಯಿ ಚಂದಾನಗಿರಿ ಒಳಗದಾಳ ಬೀರಣ್ಣ.
ಹಾ. ಹೌದ್. ಹಾ ನೋಡ್ರಿಪ್ಪ. ಹಾ.
ಬಾಲ್ಯಾರ ಆಡಿದ್ದು ಸತ್ಯದೋ, ಸಿಟ್ಟು ಮಾಡಬೇಡ, ಎದ್ದು ಊಟ ಮಾಡಂದಕ್ಕರ.
ಹತ್.
ಇಲ್ಲಕ್ಕ, ಹಡದ ತಾಯಿ ಚಂದಾನಗಿರಿ ಒಳಗದಾಳ ಅಂದ್ರ ನಾ ಹಡದ ತಾಯಿನ ನೋಡ್ಬೇಕಂದ.
ಹಾ. ಹತ್.
ಅವಾಗ ಅಕ್ಕ ಮಾಯವ್ ಏನು ಮಾಡ್ಯಾಳ?
ಏನ್ ಮಾಡ್ಯಾಳ್ರಿಪ್ಪ?
ತಾಯಿಯಾಗ್ಯದ ನೋಡ್ರಿ. ಯಾವ ಹ್ಯಾಡ್ತೇರೆ ಮಾಡಿದ್ರೆ ಹೇಳ ಮಾಸ್ತರ್ ಮುಂದ ಒಂದ್ ಬಿಟ್ಟು ಎರಡು ಪಾಳೆ ತುಗ. ಹನುಮಂತ ಮಾಸ್ತರ್ಗೆ ಶಮಣಿವಾಡಿ ಸಮೀಪದ ಹೊಳ್ಳೆ ಬರ್ತಾನ.
ಹತ್.
ಯಾಕ ಸತ್ಯಪ್ಪಣ್ಣಗಾಯ್ತು ಹನುಮಂತ ಮಾಸ್ತರ್ಗೆ ಸಮೀಪ. ನಾವು ಮನೆ ಮಕ್ಕಳಾಗಿದೀವು.
ಹಾ. ಹತ್.
ನಾವು ಇವತ್ತಿನ ದಿವಸ ಅಲ್ಲ, ಯಾವತ್ತೂ ಶಮಣಿವಾಡಿ ಗ್ರಾಮಕ್ಕೆ ನಾವು ಮನೆ ಮಕ್ಕಳೇ.
ಅಲ್ಲಪ್ಪ.
ವಿಚಾರ ಮಾಡು, ಅಕ್ಕ ಮಾಯವ್ವ ಹೆಂಗ ಪಾಲ ಮಾಡಿದಳು ಕುರಿ?
ಹಾ. ಹೆಂಗ ಪಾಲ ಮಾಡ್ಯಾಳ್ರಿಪ್ಪ?
ಎಲ್ಲಾರು ಬ್ಯಾರೆ ಆಗಬೇಕಾದ್ರೆ ಲೆಕ್ಕ ಮಾಡಿ ಎಲ್ಲಾ ಲೆಕ್ಕದಿಂದ ಪಾರಾಗ್ತೀವಿ.
ಹೌದ್.
ಪಾಲ ಮಾಡ್ಕೋತೇವ್. ಅಕ್ಕ ಮಾಯವಂದಳು, ನಾ ನೀರು ತರಕ ಹೋಗಿ ಬರೋದ್ರೊಳಗ ನನ್ನ ಬೆಕ್ಕಿಗೆ ಬೀರನ್ನ ಹೊಡೆದಿ ಅಂದ್ರ ಇಂದ ನನಗ ನಿನಗ ಅಗಲು ಯಾಳೆ ಬತ್ತತ್ತೆ ಹೇಳಿ ಕುರಿ ಹಿಂಡಿನಾಗ ನಟ್ಟ ನಡು ಬಡಿಗೆ ಹೋಗದ ಆಚೆ ಕಡೆ ಕುರಿ ನಿನ್ನೂ ಈಚೆ ಕಡೆ ಕುರಿ ನನ್ನೂ ಅಂತೇಳಿ ಪಾಲ ಮಾಡಿಬಿಟ್ಟ.
ಹಾ. ಹಾ. ಹೇಳಿ ಹೌದ್ ಮಾಡ್ಯಾಡ್ರಿಪ್ಪ.
ಹಂಗ ಯಾರೇ ಮಾಡ್ಯಾರನ? ಇಲ್ಲ.
ಯಾರಿಲ್ರಿಪ್ಪ.
ಕುರಿ ಹಿಂಡಿನಾಗ ನಟ್ಟ ನಡು ಬಡಿಗೆ ಹೋಗದು ಪಾಲ ಮಾಡಿದ್ರ ಬೀರಣ್ಣ ದೇವರ ಚಂದಾನಗಿರಿಗೆ ಹೋದ್ರ ಮಲ್ಕೊಂಡನ ಬೀರಣ್ಣ ಕೈಲಾಸದಿಂದ ಪರಮಾತ್ಮ ಸನಂದ ಕಳಿಸಿದ.
ಹಾ. ಹಾ. ಹೌದ್.
ಸನಂದ ಎಲ್ಲಿ ಬತ್ತು?
ಎಲ್ಲಿ ಬಂದದ್ರಿಪ್ಪ?
ಮಕ್ಕೊಂಡಿರ್ತಕ್ಕಂಥ ಬೀರದೇವ್ರ ಎದಿ ಮೇಲೆ ಬಿತ್ತು. ಎದಿ ಮೇಲೆ ಬಿದ್ದಿರ್ತಕ್ಕಂಥ ಸನಂದ ತೆಗೆದು ನೋಡ್ತಾನೆ ಬೀರಣ್ಣ.
ಹಾ.
ಸನಂದ ತೆಗೆದು ನೋಡಿದ ಒಂದು ಪಾನ ತಿರುದ, ಎರಡು ಪಾನ ತಿರುದ, ಮೂರನೇ ಪಾನದೊಳಗೆ ಏನಿತ್ತು?
ಏನಿತ್ರಿಪ್ಪ?
ಪಟ್ಟದ ಪರಭುಲಿಂಗದ ಜಾಡಿಗಂಬಳಿ ಹೊಚ್ಚೋದಿತ್ತು.
ಹಾ.
ಜಗದ್ಗುರು ರೇವಣ್ಣ ಸಿದ್ಧಗ ಹಬ್ಬ ಹಾಕೋದಿತ್ತು.
ಹಾ. ಹೌದ್.
ಬೀರದೇವರು ಓದಿ ನೋಡಿದ, ಓದಿ ನೋಡಿದಕ್ಕರ ಪಟ್ಟದ ಪರಭುಲಿಂಗ ಜಾಡಿ ಹಚ್ಚಬೇಕಾಗ್ಯದ, ನನ್ನ ಜಗದ್ಗುರು ರೇವಣ್ಣ ಸಿದ್ಧನ ಹಬ್ಬ ಹಾಕಬೇಕಾಗ್ಯದ ಅಂತ ಊರಿನ ಹಿರಿಯರಿಗೆ ಹೇಳ್ದ.
ಹಾ. ಹೌದ್. ಹೌದ್ರಿಪ್ಪ.
ಅವಾಗ ಊರಿನ ಹಿರಿಯರು ಹೇಳ್ತಾರ, ಹೆಣ್ಮಕ್ಕಳಿದ್ರ ಹಬ್ಬ ಹಸನಂದಾರ, ಹೆಣ್ಮಕ್ಳು ಬೇಕಂದಾರ, ನಿಮ್ಮ ಅಕ್ಕನ ಕರ್ಸಲು ಬೇಕು ಹಬ್ಬಕ್ಕಂತ.
ಏನ್ ಹೇಳ್ತಾರಪ್ಪ ಹಿರಿಯರ? ಹಾ. ಹಾ, ಬೇಕಂತಾರಿಪ್ಪ.